ಜಾರಕಿಹೊಳಿ ತೆಕ್ಕೆಗೆ ಜಾರಿದ ಯಾದಗೂಡ ಪಿಕೆಪಿಎಸ್. ಸಚಿವ ಸತೀಶ್ ಜಾರಕಿಹೊಳಿ ಪರ ನಿಂತ ಯಾದಗೂಡ ಗ್ರಾಮದ ಪಿಕೆಪಿಎಸ್ ನಿರ್ದೇಶಕರು. ತೀವ್ರ ಕುತೂಹಲ ಮೂಡಿಸಿದ ಯಾದಗೂಡ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ನಿರ್ದೇಶಕರ ಬಹುಮತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಾದಗೂಡ ಗ್ರಾಮ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಮತದಾನದ ಹಕ್ಕು ನೀಡುವ ನಿಟ್ಟಿನಲ್ಲಿ ಬಹುಮತದ ಪ್ರದರ್ಶನ. ಡಿಸಿಸಿ ಬ್ಯಾಂಕ್ ಚುನಾವಣೆಗಾಗಿ ಜಿದ್ದಾಜಿದ್ದಿಗೆ ಬಿದ್ದಿರುವ ಸತೀಶ್ ಜಾರಕಿಹೊಳಿ ಹಾಗೂ ರಮೇಶ್ ಕತ್ತಿ. ರಮೇಶ್ ಕತ್ತಿಗೆ ಕೈಕೊಟ್ಟ ಅವರ ಬೆಂಬಲಿತ ನಿರ್ದೇಶಕರು. ಯಾದಗೂಡ ಗ್ರಾಮದಲ್ಲಿ ಗಲಾಟೆ ಆಗುವ ಸಾಧ್ಯತೆ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾದಗೂಡ ಗ್ರಾಮದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್. ಪೊಲೀಸ್ ಭದ್ರತೆಯಲ್ಲಿ ಬಂದು ಜಾರಕಿಹೊಳಿ ಬಣದ ಪರವಾಗಿ ಬಹುಮತ ತೋರಿಸಿದ ನಿರ್ದೇಶಕರು. ಯಾದಗೂಡ ಪಿಕೆಪಿಎಸ್ನಲ್ಲಿ ಕತ್ತಿ ಪರವಾಗಿ ಬಹುಮತ ಇಲ್ಲದ ಹಿನ್ನೆಲೆ ಕೋರುಂ ಠರಾವ್ ಸಭೆ ಮುಗಿಯುವ ಮುನ್ನ ಹೊರಬಂದ ಕತ್ತಿ ಪರ ಸದಸ್ಯರು. ಮಾಧ್ಯಮಗಳಿಗೆ ರಮೇಶ್ ಕತ್ತಿ ಪರ ಸದಸ್ಯರಿಂದ ಬೇಸರ ವ್ಯಕ್ತ. ಮೊದಲು ರಮೇಶ್ ಕತ್ತಿ ಪರವಾಗಿ ಒಂಬತ್ತು ಜನ ಸದಸ್ಯರಿದ್ರು. ಆದ್ರೆ ನಮ್ಮ ನಾಲ್ಕು ಜನ ಸದಸ್ಯರನ್ನ ಜಾರಕಿಹೊಳಿ ಬೆಂಬಲಿಗರು ಹೈಜಾಕ್ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ವಿರುದ್ಧ ಹೈಜಾಕ್ ಆರೋಪ ಮಾಡಿದ ಸದಸ್ಯರು, ನಾವು ಯಾರನ್ನು ಹೈಜಾಕ್ ಮಾಡಿಲ್ಲ, ಸತೀಶ್ ಜಾರಕಿಹೊಳಿ ಅವರ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ನಮ್ಮ ಜೊತೆ ನಿರ್ದೇಶಕರು ಬಂದಿದ್ದಾರೆ ಎಂದು ಸತೀಶ್ ಅಭಿಮಾನಿಗಳು ಹೇಳಿಕೆ ನೀಡಿದ್ದಾರೆ. ವರದಿ Santosh Patil, S P seven news Kannada, Hukkeri.
ಯಾವ್ದು ಕೇಬಲ್ ಯಾರ್ದ? ಏ ಸರ್, ಕ್ಯಾಮ್ರಾ ತೆಗಿಲ್ಲ.
ಸತೀ ಸತೀಶನ ಜಾರಕಿಹೊಳಿ ಅವರ
ಆರಾಮ್ ಆರಾಮ್, ಸಮಾಧಾನ ಸಮಾಧಾನ.
ಚೈತನ್ಯ.
ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿನ ಎಲ್ಲ ಪಿ ಕೆ ಪಿ ಸಿ ಸದಸ್ಯರು ಅವರ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅವರ ಪರವಾಗಿ ಬಹುಮತವನ್ನು ಚಲಾಯಿಸಿದರು. ಇವತ್ತು ನಾವು ಎಲ್ಲರೂ ಸತೀಶನ ಏನು ಪ್ಯಾನಲ್ ಇತ್ತು, ಅವರು ನಮ್ಮ ಯಾದಗೂಡ ಪಿ ಕೆ ಪಿ ಎಸ್ ಸದಸ್ಯರು ಬಹುಮತ ಇರೋದ್ರಿಂದ ಇಲ್ಲಿ ಶಾಂತಿಯುತವಾಗಿ ಠರಾವು ಪಾಸ್ ಆಗಿದೆ.
ಸರ್, ಈಗ ಅವ್ರನ್ನ ನೀವು ನಿಮ್ಮ ಮನಸ್ಸು ಸ್ವ ಮನಸ್ಸಿಂದ ಬಂದಿರೋ ಸರ್, ಏನು ಅವ್ನೇನು?
ಈಗಾಗಲೇ ಇಲ್ಲ, ನಮ್ಮ ಸತೀಶನ ಅವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ಸ್ವಇಚ್ಛೆಯಿಂದ ಅವರು ನಮ್ಮ ಕಡೆ ಬಂದಿದ್ದರು.
ಹಾಂ, ಅವ್ರನ್ನ ನೀವೇನು ಈಗ ಒತ್ತಾಡ ಅವ್ರ ಸ್ವ ಮನಸ್ಸಿಂದ ಬಂದು ಓ ಒಟ್ಟು ಶಾಂತಿಯುತವಾಗಿ ನೀವು
ಯಾ ಇಲ್ಲ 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 ಸ್ವ ಇಚ್ಛೆಯಿಂದ ಬಂದಿದ್ದರು. ಶಾಂತಿಯುತವಾಗಿ ಇಲ್ಲಿ ನೋಡಿದ್ರೆ ಎಲ್ಲ ಎಲ್ಲ ಅಭಿಮಾನಿಗಳು ಇಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಕೂಡ ಎಲ್ಲ ಶಾಂತಿಯುತವಾಗಿ ನಾವು ಇಲ್ಲಿ ಇದು ಠರಾವು ಪಾಸ್ ಮಾಡೋ ಕಾರ್ಯ ನಾವು ಮಾಡಿದ್ದೇವೆ.
ಸರ್, ಅವ್ರು ನೀವು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರಿ ಅಂತೇಳಿ ಆರೋಪ ಮಾಡ್ತಾರೆ ಸರ್.
ಇಲ್ಲ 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 ಇಲ್ಲ
ಸರ್, ಇಬ್ಬರು ಜನರನ್ನು ಓದಿರಿ ಅಂತೇಳಿ ಅವರು ಆರೋಪ ಐತಿ ಸರ್.
ಯಾವ
ಇಲ್ಲ ಇಲ್ಲ ಸುಳ್ಳು ಆರೋಪ ಅದು.
ಎಲ್ಲ ಅವ್ರು ಸ್ವ ಮನಸ್ಸಿಂದ
ಸ್ವಮನಸ್ಸದ ಬಂದರು ಎಲ್ಲರೂ.
Okay okay.
Okay.